Audio Jungle. Audio Jungle.
ಹಸಿದವರಿಗೆ ನೀಡಿದ ಅನ್ನ, ಬಯಸಿದವರಿಗೆ ನೀಡಿದ ದಾನ, ಅವಶ್ಯಕತೆ ಇದ್ದವರಿಗೆ ಮಾಡಿದ ಸಹಾಯ ಇವು ಸಾವಿನ ನಂತರವೂ ನಮ್ಮನ್ನು ಬದುಕಿಸಬಲ್ಲ ಸಂಜೀವಿನಿಯಾಗಿರುತ್ತವೆ. ಅಪ್ಪು ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
Preview, preview, preview.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿ ವಾಹಿನಿಗೆ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನಸ್ವಾಮಿ.
ಇವತ್ತು ಏನು ಈ ಶಾಲೆ ಮಾಡಿದಾರೆ ಅಂತ ಹೇಳಿದ್ರೆ ಅವರೊಂದು ಸಂಪಾದನೆಗೋಸ್ಕರ ಮಾಡಿಲ್ಲ, ಶಿಕ್ಷಣದ ಪ್ರೀತಿಗೋಸ್ಕರ ಅವರು ಈ ಒಂದು ಶಾಲೆಯನ್ನು ಮಾಡಿರೋದು. ಹಂಗಾಗಿ ಶಿಕ್ಷಣ ಪ್ರೇಮಿಗಳು ಎಲ್ಲಿರ್ತಾರೋ ಅಲ್ಲಿ ಆ ಮಕ್ಕಳನ್ನ ಕಳಿಸಿದರೆ ನಮ್ಮ ಮಕ್ಕಳು ಕೂಡ ಶಿಕ್ಷಣವಂತರಾಗ್ತಾರೆ. ಅದ್ರ ಸಲುವಾಗಿ ನಾನಿಲ್ಲಿ ನನ್ನ ಮಗನ ಸೇರಿಸ್ಬೇಕಾಯ್ತು. ಸೆಟಪ್ಪು ಚೇಂಜ್ ಅಂತ ಹೇಳಿದ್ರೆ ಇನ್ನು ಈ ಶಾಲೆ ತೆಗ್ದಾಗ್ಲಿಂದ ಕುಸ್ತೋಗಿದ್ದಾರೆ. ಡೆವಲಪ್ಮೆಂಟ್ ಅಂತೂ ಏನು ಕಾಣಿಸಿಲ್ಲ. ಡೆವಲಪ್ಮೆಂಟ್ ಅಂತ ಹೇಳಿದ್ರೆ ಸ್ವಲ್ಪ ಈ ಒಂದು ಶಿಕ್ಷಣ ಸಂಸ್ಥೆ ತೆಗ್ದಾರೆ ಅಂತ ಹೇಳಿದ್ರೆ ಸ್ವಲ್ಪ ಏನೋ ಬದಲಾವಣೆಗಳ ರೀತಿ ಆಗಿರ್ಬೇಕು. ಅವ್ರ ಹತ್ರ ಬೈಕ್ ಹೋಗಿ ಕಾರ್ ಬಂದಿರಬೇಕು, ಸ್ವಲ್ಪ ಹಳೆ ಬಟ್ಟೆ ಹೋಗಿ ಹೊಸ ಬಟ್ಟೆ ಬಂದಿರಬೇಕು, ಕೈಯಲ್ಲಿ ಒಂದು ಉಂಗುರ ಇದ್ದಿದ್ದು ಎರಡು ಉಂಗುರ ಆಗ್ಬೇಕು. ಆ ಟೈಪ್ ಇದ್ದರೆ ಅದು ಬದಲಾವಣೆ. ಅವ್ರೇನು ಬದಲಾವಣೆ ಆಗಿಲ್ಲ. ಇನ್ನು ಯಾವ ಬೈಕ್ ಇತ್ತು ಆ ಬೈಕನ್ನು ಕೊಟ್ಟು ಇನ್ನು ಯಾವುದೋ ಸೆಕೆಂಡ್ ಹ್ಯಾಂಡ್ ಬೈಕ್ ತೊಗೊಂಡು ಬಂದಿದ್ದಾನೆ ಅಯ್ಯಪ್ಪ.
ಬಡವರಂದ್ರೆ ಈ ಥರ ಮಾಡ್ತಾರೆ. ಒಬ್ಬೊಬ್ಬರು ಬಡವರಂದರೆ ಛೀ ನೀನು ಭಾಳ ಇದು ಆ ಥರ ಒಂದು ಮಾಡ್ತಾರೆ. ಆ ಥರ ನಮ್ಗೆ ಮಾಡಿ ನಮ್ಮ ಸಾರು ಚೆನ್ನಾಗಿ ನೋಡ್ಕೊಂಡಿದ್ರು.
ಏನೇನು ಕೆಲಸ ಮಾಡ್ತೀಯಮ್ಮ ಇಲ್ಲಿ?
ನಾನು ಬಂದು ಬಂದು ಬಂಡೆ ಒರೆಸ್ತೀನಿ, ಮಕ್ಕಳು ನೋಡ್ಕೊತೀನಿ.
ಹ್ಞೂ
ಹುಡುಗರು ಲಂಚ್ ಮಾಡುವಾಗ ಅವ್ರಿಗೆ ಬಾಕ್ಸ್ ಬಿಚ್ಕೊಡ್ತೀನಿ ಅಷ್ಟೇ.
ಹ್ಞೂ
ಐತೆ. ನಾವು ಅಲ್ಲಿ ಗೇಟ್ನಾಗ ಬರತ್ತೆಲ್ಲ ಕರೆ ಕಳಿಸಿ ಅವ್ರು ಕುರ್ಚಿ ಹಾಕಿ ಕುಂದಿರ್ಸಿ ನಮ್ಮನ್ನೆಲ್ಲ ವಿಚಾರ ಮಾಡ್ತಾರೆ.
ಹ್ಞೂ
ಚೆನ್ನಾಗಿ ಯಾವ್ದಕ್ಕೆ ಕಷ್ಟಕ್ಕಂತ ಬಂದರೆ ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಸರ್. ಹೆಣ್ಮಕ್ಳ ವಿಷಯದಲ್ಲಿ ಯಾವುದಕ್ಕಾದ್ರೂ ಮನೆಗೆ ಸ್ವಲ್ಪ ಖರ್ಚಿಗೆ ಗಿರ್ಚಿಗೆ ಯಾವುದಕ್ಕಾದ್ರೂ ಮನೆಗೆ ಸಹಾಯಕ್ಕಾಗಲಿ ಯಾವುದಕ್ಕಾಗಲಿ ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಸರ್. ಹಿಂಗೈತಿ ಈ ಥರ ಐತೆ ಅಂತ ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಸರ್.
ಹ್ಞೂ
ಸರ್, ಬ ಅವ್ರು ಬಡ ಕುಟುಂಬದಿಂದ ಬಂದಿದ್ದಾರೆ ಅಂದ ಮಾತ್ರಕ್ಕೆ ಬರೀ ದುಡ್ಡು ಗಳಿಸ್ಬೇಕನ್ನೋದು ಅಷ್ಟೇ ಅವ್ರ ಗುರಿ ಆಗಿಲ್ಲ ಸರ್. ಅದು ಅವರು ಬಡ ಕುಟುಂಬದಲ್ಲಿ ಇದ್ದರೂ ಕೂಡ ಅವ್ರಿಗೊಂದು ಕನ್ಸುಗಳು ಇರ್ತಾವಲ್ಲ ಸರ್, ಬೆಳೆಸ್ಬೇಕನ್ನೋದು. ಅದಕ್ಕೆ ಮಕ್ಕಳಿಗೆ ಬಟ್ಟೆ, ಬಡವ್ರ ಮಕ್ಕಳಿಗೆ ಹೆಲ್ಪ್ ಆಗಲಿ ಅಂತಲೇ ಆ ಬಟ್ಟೆ ಫ್ರೀ ಕೊಡೋದು, ಬುಕ್ಸು ಫ್ರೀ ಕೊಡೋದು, ಮಕ್ಕಳು ಚೆನ್ನಾಗಿ ಬೆಳಿಬೇಕು, ಓದಬೇಕು, ಬಡ ಕುಟುಂಬದವ್ರು ಕೂಡ ಇಂಗ್ಲೀಷಲ್ಲಿ ಮಾತಾಡಬೇಕು ಅಂತ ಅನ್ನೋದೇ ಅವ್ರ ಕನಸು.
ಬಟ್ಟೆಗಳು ಉಚಿತವಾಗಿ ಕೊಡ್ತೀವಿ, ಬುಕ್ಸು ಉಚಿತವಾಗಿ, I D card ಉಚಿತ ಅಂತೇಳಿ. ಬಹುಶಃ ಎಲ್ಲ ಕಡೆ ನನಗೂ ಕೂಡ ಆಶ್ಚರ್ಯ ಆಯ್ತು ಈ ಪಾಂಪ್ಲೆಟ್ಸ್ ನೋಡಿದ ತಕ್ಷಣ, ಏನು ಸರ್ ಇದು ನಿಜನಾ ಅಂತ. ಉಚಿತವಾಗಿ ಕೊಟ್ಟಿದ್ದಾರೆ. ಆಮೇಲೆ ಒಂದೇ ಬರೀ ಒಂದು ಡ್ರೆಸ್ ಅಲ್ಲ, ಬಟ್ ಈ ಥರ ಟೀ ಶರ್ಟು ಒಂದು ಪ್ಯಾಂಟು, ಇದು ಸಾಟರ್ಡೆ ಹಾಕೊಂಬರ್ಲಿಕ್ಕೆ ಮಕ್ಕಳಿಗೆ.
ಇದು T shirts Saturday ಶನಿವಾರ
ಆಮೇಲೆ ಇದೊಂಥರ ಡ್ರೆಸ್ ಇದೆ ನೋಡಿ,
three days Monday Tuesday Friday Monday Friday
ಇದು ತ್ರೀ ಡೇಸ್ ಹಾಕ್ಕೊಳ್ಳಿಕ್ಕೆ, three days ಹಾಕ್ಕೊಳ್ಳಿಕ್ಕೆ ಇದು ಉಚಿತ. ನೀವು ಅಂದ್ಕೊಂಡ್ಬಿಡ್ತಾರೆ ಏನು ಸರ್ ಇಷ್ಟೆಲ್ಲ ಉಚಿತವಾಗಿ ಬಟ್ಟೆ ಕೊಡ್ತಾರೆ, ಅದು ಒಂದು ಜೊತೆ ಅಲ್ಲ ಮೂರು ಜೊತೆ, ಚೆನ್ನಾಗಿ ದುಡ್ಡು ಮಾಡಿರ್ತಾರೆ ಸರ್ ಓನರು, ಒಳ್ಳೆ ದುಡ್ಡು ಮಾಡಿರ್ತಾರೆ ಸರ್ ಓನರು. ಏ ಯಾರ ಕೈಗೆ ಆಗತ್ತೆ ಸರ್? ಇವತ್ತು ಶಾಲೆ ನಡೆಸ್ಬೇಕಂದ್ರೆ ಸುಮ್ಮನೆನಾ? ಏನು ಒಳ್ಳೆ ಏನು ಬಿಸ್ನೆಸ್ ಮ್ಯಾನ್ ಇರ್ಬೋದು, ಒಳ್ಳೆ ದುಡ್ಡು ಮಾಡಿರ್ಬೋದು, ಅಥವಾ ಒಳ್ಳೆ ಡೊನೇಷನ್ ತೊಗೊಂಡ್ಬಿಟ್ಟಿರ್ತಾರೆ ಸರ್. ಎಸ್ ಸ್ನೇಹಿತರೆ, ನೀವು ಕಟ್ಟಿಗೆ ಮಾರಿ ಜೀವನ ಮಾಡ್ತಕ್ಕಂಥವ್ರು, ಯಾವುದೋ ಒಂದಿಷ್ಟು ಕೆಲಸ ಮಾಡ್ಕೊಂಡು ಹೊಟ್ಟೆ ತುಂಬಿಸ್ಕೋಬೇಕಪ್ಪ ಅಂತೇಳಿ. ಆ ಟೈಮಲ್ಲಿ ಹೆಂಗಿತ್ತಂದರೆ ಒಂದು ಒಪ್ಪತ್ತಿ ಕೂಡ ಪರದಾಡ್ತಕ್ಕಂಥ ಒಂದು ಪರಿಸ್ಥಿತಿ. ಇವತ್ತು ಮಧ್ಯಾಹ್ನ ಊಟ ಮಾಡಿದ್ರೆ ರಾತ್ರಿ ಊಟ ಗ್ಯಾರಂಟಿ ಇಲ್ಲ ಅವರಿಗೆ. ಅಂಥ ಒಂದು ಕಡು ಬಡತನ ಇರ್ತಕ್ಕಂಥ ಒಬ್ಬ ಯುವಕ.
ಫಸ್ಟಿಂದ ಆಯಿತು. ಫಸ್ಟ್ ನಾನು ಪೇರೆಂಟಾಗಿ ಬಂದಿದ್ದೀನಿ ಸರ್. ಇಲ್ಲಿ ಪೇರೆಂಟ್ ಥರ ಬಂದಿದ್ದು ನಾವು ಪೇರೆಂಟ್ಸ್ ಮೀಟಿಂಗ್ ಮಾಡ್ತಿದ್ರು. ಅವಾಗ ಪೇರೆಂಟ್ಸನ್ನ ಟ್ರೀಟ್ ಮಾಡ್ತಿದ್ದ ವಿಧಾನ ನನಗೆ ಭಾಳ ಇಷ್ಟ ಆಗಿತ್ತು ಸರ್. ಯಾವ ಸ್ಕೂಲ್ ಒಳಗಿಲ್ಲ, ಯಾವ ಸ್ಕೂಲ್ ಒಳಗೆ ಪೇರೆಂಟ್ಸ್ ಬಂದರೆ ಬರ್ರಿ ಇಲ್ಲಿ ಕೂಡ್ರಿ ಬರ್ರಿ ಮೇಡಮ್ ಅಂತ ಸರ್ ಅಂತ ಹೆಚ್ ಎಮ್ ಮೇಡಮ್ ಕೂಡ ಬರ್ತಾರೆ ಸರ್.
ಹ್ಮ್
ನಮ್ಮ ಹೆಚ್ ಎಮ್ ಮೇಡಮ್ ಬರಂಗಿಲ್ಲ, ಸಾರ್ ಬರಂಗಿಲ್ಲ ಅಂತಿಲ್ಲ. ನಮ್ಮ ಸಾರ್ ಕಡೆ ಬಂದು ನಮ್ಮ ಸಾರ್ ಕರೀತಾರೆ, ಬರ್ರಿ ಫಸ್ಟ್ ಬರ್ರಿ ಬರ್ರಿ ಮೇಡಮ್ ಒಳಗೆ ಬರ್ರಿ ಕೂಡ್ರಿ. ಅವ್ರು ನೋಡಿ ನಾವು ಕಲಿತೀವಿ ಸರ್. ಇದು ಇದು ನಮಗೆ ಗೊತ್ತಿದ್ದಿಲ್ಲ, ನಿಜ ಹೇಳ್ತೀವಿ. ನಾವು ಮನೆಗೆ ಮಾಡ್ತಿದ್ವಿ, ಸ್ಕೂಲ್ ಒಳಗೆ ಇದು ಇಂಥ ಪದ್ಧತಿ ನಾವು ನೋಡಿಲ್ಲ, ನಾನು ಮಾಡಿಲ್ಲ ಕೂಡ. ಇಲ್ಲಿ ನೋಡಿ ಕಲ್ತೀವಿ ಸರ್ ನಾನು. There is no problem, there is we are very intelligent students, all are. Some peoples are, some children are dull, but they are also uh, catch my what I'm saying there and what I'm explaining. And if we have they have any doubt, they will ask me and I will explain them. If we have any doubt, we have, we ask to your H M sir and madam, they will explain me.
hmm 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 hmm
Sir, ಅವ್ರ ಬ್ಯಾಕ್ಗ್ರೌಂಡ್ ಇಲ್ಲ ಸರ್, ನಮಗೆಲ್ಲ ಮಕ್ಳ ಥರನೇ ನೋಡ್ಕೊಂಬಂದಿದ್ದಾರೆ.
ಹ್ಮ್ ಹ್ಮ್
ಹ್ಞೂ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಒಂಥರ ನಮ್ಗೆ ತಂದೆ ಸ್ಥಾನದಲ್ಲಿದ್ದು ಎಲ್ಲ ಹೇಳ್ಕೊಟ್ಟಾರೆ ಸರ್. ಮಕ್ಕಳನ್ನ ಯಾವ ಥರ ನೋಡ್ಕೋಬೇಕು, ಶಾಲೆನ ಯಾವ ಥರ ನೋಡಬೇಕು, ಟೀಚರ್ನ ಹೆಂಗೆ ಮಾ ಇಟ್ಕೋಬೇಕು, ಟೀಚರ್ ಹೆಂಗೆ ನೀವು ಹೇಳ್ಕೊಡ್ಬೇಕು ಟೀಚಿಂಗ್ ಅಂತಂದು ಎಲ್ಲ ಹೇಳ್ಕೊಟ್ಟಿದ್ದಾರೆ ಸರ್. ನಮಗೆಲ್ಲ ನಮ್ಮ sir sir D L Naik sir ನಮಗೆಲ್ಲ ಹೀರೋನು ಅವರೇ, ಎಲ್ಲ ಅವರೇ ಸರ್ ನಮಗೆ.
ಅಂದ್ರೆ
ಯಾಕಂದ್ರೆ ಅವರಲ್ಲಿಂದನೇ ನಾವು ಈ ಮಟ್ಟಕ್ಕೆ ಬಂದಿದ್ದು ಸರ್. ಇಲ್ಲಾಂದರೆ ಈ ಮಟ್ಟಕ್ಕೆ ಬರೋಕ್ಕೆ ಸಾಧ್ಯನೇ ಇದ್ದಿಲ್ಲ ಸರ್.
ಹ್ಮ್ ಹ್ಮ್
ಯಾಕಂದರೆ ನಾವು ಎಲ್ಲೇ ಹೋಗಲಿ ಇಷ್ಟು ಶಿಸ್ತು, ಮತ್ತು ನಾವು ಮಕ್ಳಿಗೆ ಯಾವ ಥರ ಹೇಳ್ಕೊಡ್ಬೇಕು, ಡಿಸಿಪ್ಲಿನು ಅದೆಲ್ಲ ನಾವು ಕಲಿತಿದ್ದೀವೋ ಇಲ್ಲ. ಆದರೆ ಇಲ್ಲಿ ಬಂದ ತಕ್ಷಣವೇ ನಮಗೆ ತಂದೆ ತಾಯಿ ಥರನೇ ಟ್ರೀಟ್ ಮಾಡಿ ನಮಗೆ ಹೇಳ್ಕೊಟ್ಟಿದ್ದಾರೆ ಸರ್. ಅದೇ ದಾರಿಯಲ್ಲಿ ಹೋಗ್ತಿದೀವಿ ನಾವು.
ಅವ್ರು ದುಡ್ಡು ಗಳಿಸ್ಬೇಕನ್ನೋದಿಲ್ಲ ಸರ್, ಈ ಸ್ಕೂಲ್ನ ಬೆಳೆಸ್ಬೇಕನ್ನೋದೇ ಅವ್ರದ್ದೊಂದು ದೊಡ್ಡ ಕನಸು ಸರ್.
ನಾವು ಸ್ವಲ್ಪ ಅವ್ರಿಗೆ ಆರಾಮಾಗಿ ಪ್ರೀತಿಯಿಂದ ಮಾಡ್ಕೊತ ಹೋಗ್ಬೇಕು. ಕರೆಸ್ಕೊಂಡು ಪಕ್ಕ ಕುಂದರ್ಸ್ಕೊಂಡು ತಿದ್ದಿಸಿ ಕೈ ಹಿಡಿದು ನೀಟ್ಲಾಗಿ ಹಿಂಗೆ ಮಾಡ್ಬೇಕು ಹಿಂಗೆ ಮಾಡಬೇಕಂತ ಹೇಳಿಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಹಾಗಾದ್ರೆ ಅವ್ರು ಮಾಡ್ತಾರೆ. ನಾವು ಗದರಿಸಿದ್ರೆ ಅವ್ರು ಇನ್ನೂ ಸ್ವಲ್ಪ ಅಳೋದು ಭಯ ಜಾಸ್ತಿ ಆಗ್ಬಿಡುತ್ತೆ.
ಹ್ಮ್ ಹ್ಮ್
ಹಾಂ ಹೌದು.
ಸೆಕೆಂಡ್ ಸ್ಟ್ಯಾಂಡರ್ಡ್ ಮಗು ಬಿಡಿಸಿರ್ತಕ್ಕಂಥದ್ದು ಬಹಳಷ್ಟು ಅದ್ಭುತವಾಗಿ ಚಿಕ್ಕ ಮಕ್ಕಳಿಗೆ ಈ ರೀತಿ ಕಲೆಯನ್ನು ಬೆಳೆಸಿಕೊಟ್ಟಿರ್ತಕ್ಕಂಥದ್ದು ಈ ಶಾಲೆ. ಬಹುಶಃ ನಿಜವಾಗ್ಲೂ ಇದು ಒಂದು ಲಾಲು ನಾಯ್ಕ ಅವರಿಗೆ ಒಂದು ಸಾರ್ಥಕತೆ ಆಯ್ತಾ? ಮಕ್ಕಳು ಕಲ್ತಿದ್ದೆ ಅವರಿಗೆ ಸಮಾಧಾನ ಸಿಕ್ತಾ?
ಒಂದು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ. ಬಹುಶಃ ಅಷ್ಟೇ ಅಲ್ಲ, ಇವತ್ತು ಬಡ ಕುಟುಂಬದಲ್ಲಿ ಬೆಳೆದ್ರು ಸಹಿತ ಒಂದು ರಂಗಭೂಮಿ ಒಂದು ಕಲೆ ಕೂಡ ಅವರು ಬೆಳೆಸ್ಕೊಂತಾರೆ. ಇವತ್ತಿಗೂ ಕೂಡ ಈ ಲಾಲು ನಾಯಕ್ ಅವರು ಏನು ಹೇಳ್ತಾರೆ ಈ ಶಾಲೆ ಬಗ್ಗೆ ಅಂತ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಇವತ್ತು ಈ ವಿಷಯದಲ್ಲಿ ಲಾಲು ನಾಯಕ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ ಸ್ನೇಹಿತರೆ. ಕಿರು ಪರಿಚಯ ಮಾಡಿಕೊಡಿ.
ನನ್ನ ಹೆಸರು ಡಿ ಲಾಲಾ ನಾಯಕ್ ಅಂತೇಳಿ. ನನ್ನ ಹುಟ್ಟೂರು ಮರಿಯಮ್ಮನಹಳ್ಳಿ ತಾಂಡ. ನಾನು double M A degree, M A political science and M A history, B Ed, T C H, L L B is ನನ್ನ ಸಮಸ್ಯೆ ಇರೋದರಿಂದ ನಾನು ಫೈನಲ್ ಇಯರ್ ಎಕ್ಸಾಮ್ ಬರೀಲಿಲ್ಲ. ನಾನು ಬಾಲ್ಯದಿಂದಲೇ ಬಡತನದ ಕುಟುಂಬದಲ್ಲಿ ಹುಟ್ಟಿ ನಾನು ಬಡತನದಲ್ಲೇ ಶಿಕ್ಷಣನ ಪಡೆದು, ನಂಗೆ ಶಿಕ್ಷಣ ಕಲಿಬೇಕಂತ ಹೇಳಿದ್ರೆ ಬಹಳ ಕಷ್ಟದಿಂದಲೇ ಬಂದಿರೋನು. ಪ್ರತಿ ಭಾನುವಾರ ನಾನು ಕೂಲಿ ಕೆಲಸಕ್ಕೆ ಹೋಗ್ತಿದ್ದೆ, ಬಟ್ಟೆಗಳನ್ನು ತಗೊಳ್ತಾ ಇದ್ದೆ, ಪುಸ್ತಕಗಳನ್ನು ಖರೀದಿ ಮಾಡ್ತಾ ಇದ್ದೆ. ನನ್ನ ತಂದೆ ನೀನು ಶಿಕ್ಷಣ ಕಲಿಬೇಡ, ದುಡಿಯೋಕ್ಕೆ ಹೋಗಂತಿದ್ದ. ನನ್ನ ತಾಯಿ ಆ ದಿನದ ಕೂಲಿಯನ್ನು ನನ್ನ ತಾಯಿ ನಮ್ಮಪ್ಪನಿಗೆ ಕೊಟ್ಟು ನನ್ನ ಶಾಲೆ ಕಳಿಸ್ತಾ ಇದ್ಲು.
ಆಟ ಪಾಠದಲ್ಲೇ ಜೋರಿದ್ದೆ ನಾನು ಆ ಸಂದರ್ಭದಲ್ಲಿ. ಅಲ್ಲಿರ್ತಕ್ಕಂಥ ಕುರುಮಲ್ಲ ಅಂತೇಳಿ ಒಬ್ಬ ಹೆಡ್ ಮಾಸ್ಟ್ರು ನನ್ನ ಏಕವಚನದಿಂದ ನನ್ನ ಬೈತಿದ್ರು. ಅದನ್ನು ನಮ್ಮ ಗುರುಗಳು ಅವರು ನನ್ನ ಪರವಾಗಿ ನಿಂತು ಅವ್ರನ್ನ ಮಾತಾಡ್ತಿದ್ರು. ನಾನು ಆ ಗುರುಗಳಿಗೆ ಸ್ವಲ್ಪ ಒಂದೆರಡು ಮಾತನ್ನು ಹೇಳಿದ್ದೆ, ನನ್ನ ಬೈಬೇಡ್ರಿ ಸರ್, ಬೇಕಾದ್ರೆ ಹೊಡೀರಿ ಅಂತ ಹೇಳ್ತಾ ಇದ್ದೆ. ಅಷ್ಟಕ್ಕೆ ನನ್ನ ಏಳನೇ ಕ್ಲಾಸ್ ಪಾ ಫೇಲ್ ಮಾಡ್ಲಿಕ್ಕೆ ಬಹಳ ಪ್ರಯತ್ನವನ್ನು ಪಟ್ಟರು. ಆಗ ನನ್ನ ಗುರುಗಳಾಗಿರ್ತ ಆನಂದ ಪುಷ್ಪರತ್ನ ಅವರು ನನ್ನ ಪರವಾಗಿ ನಿಂತು ಅಲ್ಲಿ ನನ್ನ ಎಸ್ ಏಳನೇ ಕ್ಲಾಸ್ ಪಾಸ್ ಮಾಡಿ ಮುಂದೆ ಕಳಿಸಿದರು. ಆ ಸಂದರ್ಭದಲ್ಲಿ ನನ್ನ ಫೇಲ್ ಮಾಡಿಬಿಟ್ಟಿದ್ರೆ ನನ್ನ ಜೀವನ ಮತ್ತೆ ಕೂಲಿ ಕೆಲಸ, ಕಟ್ಟಿಗೆ ಹೊರೋ ಕೆಲಸ, ಆ ಕೆಲಸಕ್ಕೆ ಹೋಗ್ಬೇಕಾದ ಪರಿಸ್ಥಿತಿ ಇರ್ತಿತ್ತು. ಆದರೆ ನನ್ನ ಗುರುಗಳು ನಿಜವಾದ ದೇವರು ಅಂದರೆ ನನಗೆ ಆನಂದ ಪುಷ್ಪರತ್ನ ಅಂತೇಳಿ ಮರೆಬೇಡ ಇವತ್ತಿಗಿದ್ದಾರೆ. ಅವರಿಂದ ಮತ್ತೆ ನಾನು ಹೈಸ್ಕೂಲಿಗೆ ಹೋದೆ. P U C S L C ಪಾತ ಪಾಸ್ ಆದ ತಕ್ಷಣ ನಾನು ಉದ್ಯೋಗ ವಿನಿಮಯ ಕಚೇರಿಯಲ್ಲಿ ನೋಂದಣಿ ಮಾಡಿದೆ ಜಾಬಿಗಾಗಿ. ಅಲ್ಲಿಂದ ಪಿ ಯು ಸಿಯನ್ನು ಮೈಸೂರು ಇದು ಕೊಟ್ಟೂರು ಕಾಲೇಜಿನಲ್ಲಿ ಪ್ರಥಮ P U C ಮತ್ತು second year P U C ಅಲ್ಲೇ ಮಾಡಿದೆ. Second year P U C ಮಾಡುವಾಗ ನನಗೆ ಸ್ಥಳೀಯ ಅಭ್ಯರ್ಥಿ ಅಂತೇಳಿ ಒಂಬತ್ತು ತಿಂಗಳು ಕೆಲಸಕ್ಕೆ ಸರ್ಕಾರ ತಗೊಂಡ್ರು. ಉದ್ಯೋಗ ವಿನಿಮಯ ಕಚೇರಿಯಿಂದ ಬಂತು ಒಂದು ಆದೇಶ. ಇನ್ನೂರ ಎಂಬತ್ತು ರೂಪಾಯಿ ಆಗಿ ಸಂಬಳ ನನಗೆ. ಆ ಇನ್ನೂರ ಎಂಬತ್ತು ರೂಪಾಯಿ ಸಂಬಳ ತೆಗೆದುಕೊಂಡು ನಾನು ಮೆಟ್ರಿ ಡೆವಲಪ್ರಿಗೆ ಫಸ್ಟು ಜಾಯಿನ್ ಆದೆ. ಅಲ್ಲಿ ಹೆಡ್ ಮಾಸ್ಟರ್ಗಳು ಬಹಳ ಕಿರುಕುಳ ಕೊಡ್ತಾರೆ. ಒಂದಿನ ನಾನು ಒಂದು ತಾಸು ಲೇಟಾಗಿ ಬಂದರೆ ನನಗೆ ಆ ದಿನ ಸಂಬಳನ ಕಟ್ ಮಾಡ್ತಾ ಇದ್ದೀನಿ. ಇನ್ನೂರ ಎಂಬತ್ತು ರೂಪಾಯಿ ಮತ್ತು ಸಂಬಳ ಕಟ್ಟು. ಗುಂಡೂರಾವ್ ಸರ್ಕಾರ ಮತ್ತೆ ರಿಮೂವ್ ಆಗಿರ್ತಕ್ಕಂಥ ಟೀಚರ್ಸ್ ತಗೋಬೇಕಂತ ಹೇಳಿದರು. ಇನ್ನೂರ ತೊಂಬತ್ತೈದು ರೂಪಾಯಿ ಫಿಕ್ಸ್ ಮಾಡಿದರು. ಬಂಡ್ರಾಳ್ ಅಂತ ಸಿರುಗುಪ್ಪ ಹತ್ರ ಬಂಡ್ರಾಳ್, ಅಲ್ಲಿ ಹೋಗಿ ಅಲ್ಲಿಂದ ಒಂದು ಹತ್ತು ಕಿಲೋಮೀಟ್ರ್ ನಡಿಬೇಕಾಯ್ತು, ಬಸ್ ಇರಲಿಲ್ಲ. ಆಗ್ತಾನೆ ಮದುವೆಯಾಗಿ ಬಂದಿದ್ದೆ. ನನ್ನ ಧರ್ಮಪತ್ನಿ ಲಕ್ಷ್ಮೀಬಾಯಿನ ಮದುವೆ ಆಗಿದ್ದೆ. ಅವ್ರ ಮನೆಯಲ್ಲಿ ಬಿಟ್ಟು ನಾನು ಹೋದೆ. ವಾರಕ್ಕೊಮ್ಮೆ ಹೋಗ್ತಾ ಬರ್ತಾ ಇದ್ದೆ. ಬಾ ಸೋಮವಾರ ಶಾಲೆಗೆ ಹೋಗ್ಬೇಕಾದ್ರೆ ಬಸ್ ಇರಲಿಲ್ಲ, ನಡ್ಕೊಂಡು ಹೋಗ್ಬೇಕಾದ್ರೆ ಬಹಳ ಕಷ್ಟವನ್ನು ಪಟ್ಟೆ. ಆ ಸಂದರ್ಭದಲ್ಲಿ ಅಲ್ಲಿ ಒಂದು ಜಾತೀಯತೆ ವ್ಯವಸ್ಥೆ ಇತ್ತು. ಲಿಂಗ ಶ್ರೀಮಂತರ ಮಕ್ಕಳು ಒಂದು ಕಡೆ, ಎಸ್ ಸಿ ಎಸ್ ಟಿ ಮಕ್ಕಳು ಒಂದು ಕಡೆ, ಮುಟ್ಟಂಗಿಲ್ಲ. ಅವ್ರು ಮುಟ್ಟಿದ್ರೆ ಮನೆಗೆ ಹೋಗಿ ಸ್ನಾನ ಮಾಡೋ ಒಂದು ಪರಿಸ್ಥಿತಿ ಆ ಊರಲ್ಲಿ.
ಹ್ಮ್ ಹ್ಮ್ ಹ್ಮ್.
ನಾನು ಹೋದಾಗ ಒಂದು ಮಾಡಿ ಮಕ್ಕಳನ್ನ ಒಂದು ಮಾಡಿ ಕಬಡ್ಡಿ ಆಡಿಸೋದು, ಒಂದೇ ಒಂದು ಕೂಡಿಸಿ ಮಾಡಿದೆ. ಕೂಡಿಸಿ ಬೆರೆಸ್ತಕ್ಕಂಥ ಶಿಕ್ಷಣ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ರೆ ಆ ಊರ ಗೌಡ ನನ್ನ ಕರೆ ಕಳಿಸಿ, ನಿನ್ನ ಯಾರ ಆ ಮಕ್ಕಳು ಹರಿಜನ ಮಕ್ಕಳನ್ನ ಮತ್ತು ಎಸ್ ಸಿ ಎಸ್ ಟಿ ಹುಡುಗರನ್ನ ಒಂದತ್ರ ಕೂಡಿಸಿ ನೀನು ಆಟ ಆಡಿಸ್ತೀಯ, ಒಂದು ಕಡೆ ಕೂಡಿಸ್ಬೇಡ, ನಮ್ಮೂರಲ್ಲಿ ಪದ್ಧತಿ ನಡೆಯೋದಲ್ಲ ಅಂದರು. ನಾನು ಅವತ್ತೇ ಅವರು ಅವರಿಗೆ ಪ್ರತಿಭಟನೆ ಮಾಡಿದೆ.
ಗೌಡ್ರೆ, ನಿಮ್ಮ ಮನೆಯ ಆಳಲ್ಲ ನಾನು, ನಿಮ್ಮ ಮನೆಯ ಆಳ ಆಳಲ್ಲ ನಾನು, ಸರ್ಕಾರದ ಆಳು, ಪಾಲಕರ ಪೋಷಕರ ಆಳು ನಾನು.
ಹ್ಞೂ
ಅದೇ ರೀತಿ ನಾನು ನಿಮ್ಮನ್ನು ನಾನು ಕೂಡಿಸೇ ಕಲಿಸೋದಂದೆ. ಆದರೆ ನನ್ನ ಅಲ್ಲಿಂದ ಒಂದು ವರ್ಷ ಅದಾದಮೇಲೆ ನನ್ನನ್ನು ಅಲ್ಲಿಂದ ತಕ್ಕಲ್ಕೋಟೆಗೆ, ತಾಳೂರಿಗೆ, ಎಲ್ಲಿ ಬೇಕಲ್ಲಿ ಒಗೆದ್ರು, ಡೆಪ್ರೆಷನ್ ಒಗೆದ್ಬಿಟ್ರು. ನಾನು ಯಾವುದೇ ಹೆದೆಗೊಂದದೆ ಧೈರ್ಯವಾಗಿ ಕೆಲಸ ಮಾಡಿ ಕೊನೆಗೆ ಎಂಬತ್ತೈದರಲ್ಲಿ ನನಗೆ ಸರ್ಕಾರ ಪರ್ಮನೆಂಟಾಗಿ ಕೆಲಸ ಮಾಡಿದಾಗ ಅನೇಕ ಕಡೆ ಸೇವೆ ಮಾಡಿದೆ. ನಾನು ಬೆಳಗ್ಗೆ ಎಂಟೆಂಟುವರೆಗೆ ಶಾಲೆಗೆ ಇರ್ತಿದ್ದೆ. ಸಾಯಂಕಾಲ ಎಲ್ಲ ಶಿಕ್ಷಕರು ಎಲ್ಲರೂ ಹೋದ ಮೇಲೆ ನಾನು ಬರ್ತಾ ಇದ್ದೆ. ಐದುವರೆವರೆಗೆ ಆರು ಗಂಟೆವರೆಗೆ ಶಾಲೆಯಲ್ಲಿ ಕೆಲಸ ಮಾಡಿ ದುಡಿದು ಬಂದೆ. ನಾನು ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡ್ತಕ್ಕಂಥ ಉದ್ದೇಶ ಅದರಷ್ಟೇ. ನಾನು ಶಿಕ್ಷಣದಲ್ಲಿ ಬಾಲ್ಯದಲ್ಲಿ ಎಷ್ಟು ಕಷ್ಟಪಟ್ಟೆ ಈ ಶಿಕ್ಷಣಕ್ಕಾಗಿ. ಹೋಟ್ಲುಗಳಲ್ಲಿ ಕೆಲಸ ಮಾಡಿದೆ, ಗೋವಾದಲ್ಲಿ ಮೀನನ್ನು ಹೊರೋ ಪುಟ್ಟಿ ಹೊರೋದು, ಫ್ಯಾಕ್ಟ್ರಿಯಲ್ಲಿ ಕೆಲಸಗಳನ್ನು ಮಾಡಿದೆ, ಅನೇಕ ಕೆಲಸಗಳನ್ನು ಕೂಲಿ ಕೆಲಸ ಮಾಡಿದೆ, ದನ ಕಾಯ್ದೆ, ಕುರಿ ಕಾಯ್ದೆ, ಗದ್ದೆ ಹೊಲಗದ್ದೆಯಲ್ಲಿ ಕಳೆ ತೆಗೆದೆ, ಕಟ್ಟಿಗೆ ಹೋರಿ ಜೀವನ ಮಾಡಿದೆ. ಇಂಥ ಒಂದು ಸಂದರ್ಭದಲ್ಲಿ ನಾನು ಇಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ. ಇಲ್ಲಿರ್ತಕ್ಕಂಥ ಈ ಊರಲ್ಲಿ ಬಡತನ, ನಾನು ಯಾಕಂದ್ರೆ ಇದೇ ಊರಲ್ಲಿ ಕೆಲಸ ಮಾಡುವಾಗ ಅನೇಕ ಜನ ಸುತ್ತಮುತ್ತ ಹಳ್ಳಿ ಮಕ್ಕಳು ಬಡತನ ಶಾಲೆ ಬಿಟ್ಟು ದುಡಿಯೋ ಕೂಲಿಗೆ ಹೋಗ್ತಿದ್ರು. ಅಂಥ ಮಕ್ಕಳಿಗೆ ನಾನೊಂದು ಸಂಸ್ಥೆಯನ್ನು ಮಾಡಿ ನಾನು ಅವರಿಗೆ ಶಿಕ್ಷಣ ಕೊಡಬೇಕಂತ ಉದ್ದೇಶಕ್ಕೋಸ್ಕರ ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದೆ. ಇವತ್ತೇನಾರು ಇವೆಲ್ಲವೂ ಏನಿದಾವಲ್ಲ ಇವನ್ನೆಲ್ಲ ಸಣ್ಣ ಪುಟ್ಟ ಏನೋ ಇಟ್ಕೊಂಡಿದ್ರೆ ಪಾಲಕರ ಒಂದೇನೆ, ನಮ್ಮ ಪಾಲಕರ ಫೀಸ್ನಲ್ಲಿ ಇವನ್ನೆಲ್ಲ ಮಾಡಿರ್ತಕ್ಕಂಥದ್ದು. ದಯಮಾಡಿ ಎಲ್ಲ ಪಾಲಕರು ಸಕಾಲಕ್ಕೆ ಶಾಲೆ ಕಳಿಸಿ ಶಿಕ್ಷಣದ ಬಗ್ಗೆ ನಮ್ಮಲ್ಲಿರ್ತಕ್ಕಂಥ ನಾಲ್ಕೈದು ತಾಸು ನಮ್ಮಲ್ಲಿ ಮಕ್ಕಳು ಇರ್ತಾರೆ, ಉಳಿಕೆ ಟೈಮ್ ಅವರಲ್ಲಿ ಇರ್ತಾರೆ. ಮನೆಗೆ ಬಂದ ತಕ್ಷಣವೇ ಉಡುಪುಗಳನ್ನು ಬದಲಾವಣೆ ಮಾಡಿ ಸ್ವಲ್ಪ ಒಂದು ಹತ್ತು ಇಪ್ಪತ್ತು ನಿಮಿಷ ಅವ್ರ ಮುಖ ವಾಶ್ ಮಾಡಿ ಅವರಿಗೆ ಸ್ನ್ಯಾಕ್ ಕೊಟ್ಟು ಒಂದು ಅರ್ಧ ತಾಸು ಆಟಕ್ಕೆ ಬಿಟ್ಟು ಅವ್ರನ್ನ ಮತ್ತೆ ಪುನಃ ಐದು ಆರು ಗಂಟೆಗೆ ಬರೆಯಕ್ಕೆ ಹಚ್ಚಿದರೆ ಒಂದು ಶಿಕ್ಷಣ ಗುಣಮಟ್ಟ ಕೊಡ್ಲಿಕ್ಕೆ ಆಗ್ತದೆ ಅಂತ ಹೇಳುತ್ತಾ, ಮತ್ತು ಈ ಮಾ ಟಿ ವಿ ಮಾಧ್ಯಮದಲ್ಲಾಗಿರ್ತಕ್ಕಂಥ ಜನನಾಯಕ ಅಪ್ಪು ಮಾಧ್ಯಮದವರಿಗೂ ಮತ್ತು ನಮ್ಮ ಹೊನ್ನೂರು ಸ್ವಾಮಿ ಸ ಅವರಿಗೂ ನಾನು ಈ ಶಾಲೆಗೆ ಬಂದು ಎಲ್ಲ ರೀತಿಯನ್ನು ಅಂದರೆ ಹೆಂಗಿರಬೇಕು, ಶಿಕ್ಷಕರು ಹೆಂಗಿರಬೇಕು, ಮಕ್ಕಳು ಹೆಂಗಿರಬೇಕು, ಶಾಲೆ ಹೆಂಗಿರಬೇಕು, ಶಿಕ್ಷಣ ಗುಣಮಟ್ಟದ ಯಾವ ರೀತಿ ಇರಬೇಕಂತ ಎಲ್ಲ ನಮ್ಮ ಶಿಕ್ಷಕರಿಗೆ ಮತ್ತು ನಮ್ಮ ಪಾಲಕರಿಗೂ ಕೂಡ ತಿಳುವಳಿಕೆ ನೀಡಿ ಉತ್ತಮವಾದ ಒಂದು ಸಲಹೆ ಸಹಕಾರ ನೀಡಿದ್ದಕ್ಕಾಗಿ ನಾನು ಜನನಾಯಕರ ಅಪ್ಪು ಈ ವಾಹಿನಿಯ ಸಂಸ್ಥಾಪಕರಾಗಿರ್ತಕ್ಕಂಥ ಹೊನ್ನೂರು ಸ್ವಾಮಿಯವರಿಗೆ ನಮ್ಮ ಶಾಲೆಗೆ ಬಂದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಮತ್ತು ಅಭಿ ಅಭಿನಂದನೆಗಳನ್ನು ಅವರಿಗೆ ಸಲ್ಲಿಸಲಿಕ್ಕೆ ಬಯಸ್ತೀನಿ ಬಯಸ್.
ಓನರ್ ಸರ್. Thank you sir, ತಮಗೂ ಕೂಡ ಧನ್ಯವಾದಗಳು. ಅಪ್ಪು ಆಸರೆ ನಿರಾಶ್ರಿತರ ಅನ್ನ ದಾಸೋಹಕ್ಕೆ ಒಂದು ರೂಪಾಯಿ ಸಹಾಯ ಮಾಡಿ ಮಾನವೀಯತೆಯ ಹೃದಯವಂತರಾಗಿ.
ಅಪ್ಪು ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ, ಸೇವೆ ನಮ್ಮದು, ಸಹಾಯ ನಿಮ್ಮದು.
ಒಳ್ಳೆ ಗುಣ, ಒಳ್ಳೆ ನಡತೆ, ಒಳ್ಳೆ ಸಂಸ್ಕಾರ ಮನುಷ್ಯನ ನಿಜವಾದ ಶ್ರೀಮಂತಿಕೆ. ನಮ್ಮಿಂದ ನಾಲ್ಕು ಜನಕ್ಕೆ ಒಳ್ಳೇದಾದರೆ ಅದು ಸಾಧನೆ. ನಮ್ಮಿಂದ ಯಾರಿಗೂ ಕೆಟ್ಟದಾಗಲಿಲ್ಲ ಅಂದರೆ ಅದೇ ಉಪಾಸನೆ.
ಜನನಾಯಕ ಅಪ್ಪು ಟಿವಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.